ಎಲ್ಲರೂ ನಮಸ್ಕಾರ ನಾವು ಹೇಳೋದು ಇಷ್ಟೇ ನಾವು ಬ್ಯಾಂಕ್ ಮೆಂಬರ್ ಆಗಿದ್ದೀವಿ ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗಬೇಕು ಓಟನ್ನು ಹಾಕಬೇಕು ಓಟನ್ನು ನೀವು ಓಟ್ ಯಾವುದೇ ರೀತಿ ಹಕ್ಕು ಕಳ್ಕೋಬಾರ್ದು ನೀವು ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡಿ ಎಫ್ ಡಿ ಹಾಕ್ಬಿಡಿ ಎಫ್ ಡಿಯಿಂದ ಇಂಟ್ರೆಸ್ಟಿನ ಎಸ್ ಪಿ ಇಂಟ್ರೆಸ್ಟಿನ ಎಸ್ ಬಿ ಅಕೌಂಟ್ಗೆ ಹಾಕಿ ಎಸ್ ಬಿ ಅಕೌಂಟಿಂದ ಕರೆಂಟ್ ಅಕೌಂಟ್ ಹಾಕೋದು ನಿಮ್ಮ ಟ್ರಾನ್ಸಾಕ್ಷನ್ ಆಗುತ್ತೆ ಇದನ್ನು ನೀವು ಯಾವುದೇ ಕಾರಣಕ್ಕೂ ನೋಡಿ ನಮ್ಮ ಜನಾಂಗದಲ್ಲಿ ಓಟಿಂದ ಕಳ್ಕೊಬೇಡಿ ಓಟ್ ಹಾಕೋದನ್ನ ಹಾಕಿ ಈಗ ಇದೊಂದು ಆಗೋಯ್ತು ಈಗ ಈಗ ಎರಡು ಸಾವಿರದ ಆರುನೂರ ಮೂವತ್ತು ಮೂವತ್ತು ಓಟ್ ಮಾತ್ರ ಸಿಕ್ಕಿದೆ ಎಂಟು ಒಂಬತ್ತು ಸಾವಿರ ಚಿಲ್ಲರೆ ಇದೆ ನಾವು ಸಿಕ್ಕಿರೋದೆ ಎಂಟು ಸಾವಿರ ಎರಡು ಸಾವಿರ ಚಿಲ್ಲರೆ ಅದರಿಂದ ತಾವುಗಳು ನಮ್ಮ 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 ಜನಾಂಗಕ್ಕೆ ನಾನು ಕರೆ ಕೊಡ್ತಾಯಿದ್ದೀನಿ ಇನ್ನು ಮುಂದಿನ ದಿನಗಳಲ್ಲಿ ಅಕೌಂಟನ್ನು ಓಪನ್ ಮಾಡಿ ಟ್ರಾನ್ಸಾಕ್ಷನ್ ಮಾಡಿ ನಾವು ಕೇಳ್ಕೊತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮಸ್ಕಾರ ಅರೇ ಶುಕ್ಲಾ ಸರ್ ನಾನು ಎಚ್ ಕೆ ಗುಂಡು ವೆಂಕಟೇಶ್ ಕುಮಾರ್ ಕನಿಕಾಪುರದಲ್ಲಿ ಬ್ಯಾಂಕ್ ಕಲೆಕ್ಷನ್ ಮಾಡಿದ್ದಾರೆ ನಮ್ಮ ಪರಿಶ್ರಮ ತಂಡದವರಿಗೆ ಅದೆಲ್ಲ ಆಶೀರ್ವಾದ ಮಾಡಿ ಮತ ನೀಡಿ ಬ್ಯಾಂಕಿನ ಅಭಿವೃದ್ಧಿಗಾಗಿ ನಾವು ಪ್ರಯತ್ನಿಸ್ತೇವೆ ನಿಮಗೆ ಸರ್ತಾಗ ನಾವು ಬಂದು ಸರ್ವಿಸ್ ಕೊಡ್ತೀವಿ ಇದು ನಮ್ಮ ಒಂದು ತಂಡದ ಪೂರ್ಣವಾದ ವಿಶ್ವಾಸವನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ ಎಸ್ ಕೆಲವಂಕೇಶ್ ಕುಮಾರ್ ಬ್ಯಾಂಕಿನ ಎಲೆಕ್ಷನ್ಗೆ ನೀನು ಆಗಿ ಕಂಟೆಸ್ಟ್ ಮಾಡಿದ್ದೀನಿ ನಂದು ಹೆಸರು ಸುನೀಲ್ ಅಂತ ಸ್ಲೇಟು ಗುರ್ತು ಹತ್ತೊಂಬತ್ತು ನಂಬರು ದಯವಿಟ್ಟು ಎಲ್ಲರೂ ವೋಟ್ ಮಾಡಿ ಬ್ಯಾಂಕು ಒಂದು ಗುರಿ ಇಟ್ಕೊಂಡಿದ್ದೀವಿ ಫೈವ್ ಹಂಡ್ರೆಡ್ ಕ್ರೋರ್ಸ್ ಅಂತ ಡೆಪಾಸಿಟ್ಟು ಒಂದು ಗುರಿ ಇಟ್ಕೊಂಡಿದ್ದೀವಿ ಕೆಲವೊಂದು ಬದಲಾವಣೆಗಳು ತರಬೇಕು ಅಂತ ನಮ್ಮ ಬ್ಯಾಂಕಲ್ಲಿ ನಿರೀಕ್ಷೆಯಿಂದ ಅಭ್ಯರ್ಥಿಯಾಗಿ ನಿಂತಿದ್ದೀವಿ ವಂದನೆಗಳು ನನ್ನ ಹೆಸರು ನಾರಾಯಣ ಮೂರ್ತಿ ಅಂತ ತನಕ ಪರೀಕ್ಷೆ ಬ್ಯಾಂಕಿನ ಚುನಾವಣೆ ನಡೀತಿದೆ ಇಂದಿನ ಚುನಾವಣೆಗಳಲ್ಲಿ ನಮ್ಮ ಬ್ಯಾಂಕ್ ಜನ ಮತ್ತೆ ಬಿಡ್ತಾ ಇದ್ದಾರೆ ಒಂಬತ್ತು ಸಾವಿರ ಜನ ಇರೋ ಜಾಗದಲ್ಲಿ ಒಂದೂವರೆ ಸಾವಿರ ಎರಡು ಸಾವಿರ ಜನ ಬರ್ತಾ ಇದ್ದಾರೆ ಅಂದರೆ ನಮ್ಮ ಬ್ಯಾಂಕಿನ ಪರಿಸ್ಥಿತಿ ಯಾವ ಥರ ಇದೆ ಅಂತ ತಿಳ್ಕೊಳ್ಳಿ ನೆಕ್ಸ್ಟ್ ನಾವೆಲ್ಲ ಪರಿಶ್ರಮ ಟೀಮ್ಗೆ ನೀವು ಓಟ್ ಕೊಟ್ಟು ಜೈಶೀಲ ಮಾಡಿದ್ರೆ ಒಂಬತ್ತು ಸಾವಿರ ಜನಕ್ಕೂ ನಾವು ಓಟ್ ಕೊಡೋ ಥರ ಮಾಡ್ತೀವಿ ಆಮೇಲೆ ಅತಿ ಸುಲಭದಲ್ಲಿ ಜನ ಬಂದು ಸಾಲ ತಗೊಂಡು ನಮ್ಮ ವೈಶ್ಯ ಜನಾಂಗದವರು ಸಾಲ ತೊಗೊಂಡು ಅಭಿವೃದ್ಧಿ ಮಾಡಿಕೊಂಡು ಒಂದು ಫ್ಯಾಕ್ಟ್ರಿ ಆಗಲಿ ಒಂದು ಅಂಗಡಿ ಆಗಲಿ ಒಂದು ಚುರುಮುರಿ ಅಂಗಡಿ ಆಗಲಿ ಇನ್ನೊಂದು ಏನೇ ಒಂದು ಪ್ರತಿಯೊಂದು ವ್ಯಾಪಾರಕ್ಕೆ ನಾವು ಈಸಿಯಾಗಿ ಲೋನ್ ಕೊಡ್ತೀವಿ ಈಸಿಯಾಗಿ ಅಮೌಂಟ್ನ ರಿಕವರಿ ಮಾಡ್ಕೊತೀವಿ ತುಂಬ ಯಾವುದೇ ಆಗಲಿ ರಿಯಲ್ ಎಸ್ಟೇಟ್ ಮಾಡಲ್ಲ ಡಬಲ್ ಗೇಮ್ ಮಾಡಲ್ಲ ಬಿಲ್ಡಿಂಗ್ನಲ್ಲಿ ಸಾಲಕ್ಕೆ ಹೋಗ್ಬಿಟ್ಟು ಬಿಲ್ಡಿಂಗ್ನ ಅರಾಜ್ ಮಾಡಲ್ಲ ಕರೆಕ್ಟಾಗಿ ಏನಿದೆ ನಿಧಾನವಾಗಿ ಅವರಿಗೆ ಸಾಲ ಕೊಟ್ಟು ನಿಧಾನವಾಗಿ ವಸೂಲಿ ಮಾಡಿಕೊಂಡು ಬ್ಯಾಂಕ್ ಅಭಿವೃದ್ಧಿಗೆ ನಾವು ಹೆಚ್ಚು ಆದ್ಯತೆ ಕೊಡ್ತೀವಿ ಎಲ್ಲ ಜನ ನಮ್ಮ ಜನಾಂಗದವರು ನಮ್ಮ ಬ್ಯಾಂಕ್ ಮೇಲೆ ಉಪಯೋಗಿಸ್ಕೊಳ್ಳಿ ಎಲ್ಲೆಲ್ಲಿ ಬೇರೆ ಬೇರೆ ಇದಕ್ಕೆ ಇರೋದರಿಂದ ಬ್ಯಾಂಕ್ಗಳ ಕಾಂಪಿಟೇಷನ್ ಇಂದ ಇವತ್ತಿನ ದಿನ ನಮ್ಮ ಕೋಆಪರೇಟಿವ್ ಬ್ಯಾಂಕ್ ಬೇದೋಗ್ತಾ ಇದೆ ಅದನ್ನು ದೇವರಾಣೇ ಸತ್ಯವಾಗಿ ಹೇಳ್ತಾ ಇದ್ದೀನಿ ನಮ್ಮ ಕನಕಾ ಪರಮೇಶ್ವರ್ ಬ್ಯಾಂಕಿಗೆ ಎಲ್ಲರೂ ಸಹಕಾರ ಕೊಟ್ಟು ಸಹ ಅಭಿವೃದ್ಧಿ ಮಾಡಿ ನಮ್ಮ ನಮ್ಮ ಸೇವೆ ತಗೊಳ್ಳಿ ನಮ್ಮ ಕನಕಾ ಪರಮೇಶ್ವರಿ ಪರಿಶ್ರಮ ಟೀಮಿಂದ ನೀವು ನಮ್ಮ ಸೇವೆ ತಗೊಂಡು ನಮ್ಮ ಜನಾಂಗದೆಲ್ಲ ಅಭಿವೃದ್ಧಿ ಆಗಲಿ ಅಂತ ದೇವ್ರ ಹತ್ರ ಕಳ್ಕಳೇ ಕೇಳ್ಬೇಕು ನಾರಾಯಣ ಮೂರ್ತಿ ಮಾತಾಡೋದು ನಮ್ಮದು ಪರಿಶ್ರಮ ಪರಿಶ್ರಮ ಟೀಮವರು ನಾನು ಸ್ಕೂಲ್ ಬ್ಯಾಗ್ ಗುರ್ತಿದೆ ನಂದು ದಯವಿಟ್ಟು ನಮ್ಮೆಲ್ಲರಿಗೂ ಓಟ್ ಹಾಕಿ ಒಂಬತ್ತು ಓಟ್ ಹಾಕ್ಬೋದು ಒಂಬತ್ತು ಓಟ್ ಹಾಕಿ